ಗ್ರಾಮಾಂತರದ ವಿಸ್ತೀರ್ಣದ ಕಡೆಯ ಪಂಚಾಯಿತಿಯಾದ ಮಸ್ಕಲ ಗ್ರಾಮ ಪಂಚಾಯಿತಿಯು ಬಹುದಿನಗಳಿಂದ ತೀವ್ರ ಕುತೂಹಲ ಮೂಡಿಸಿದ ಅಧ್ಯಕ್ಷರ ಚುನಾವಣೆಯಲ್ಲಿ BJP ಬೆಂಬಲಿತ ಬೊಮ್ಮನಹಳ್ಳಿಯ ಕಮಲಾಕ್ಷಿ ಅವರು ಜಯಭೇರಿ ಬಾರಿಸುವಲ್ಲಿ ಯಶಸ್ವಿಯಾದರು. ಇದಕ್ಕೂ ಮೊದಲು ಮೀಸಲಾತಿ ವಿಚಾರದಲ್ಲಿ ಸಾಮಾನ್ಯ ಮಹಿಳೆ ಇದ್ದು ಇಬ್ಬರ ಅಭ್ಯರ್ಥಿಗಳ ಸ್ಪರ್ಧೆಯಿಂದ ಚುನಾವಣೆ ಮಾಡಿದ ಅಧಿಕಾರಿಗಳು 15 ಸದಸ್ಯರನ್ನ ಒಳಗೊಂಡ ಪಂಚಾಯಿತಿ ಇದಾಗಿದ್ದು, ಪುಷ್ಪಲತಾ ಹಾಗೂ ಕಮಲಾಕ್ಷಿ ಸ್ಪರ್ಧೆ ಮಾಡಿದ್ದು, ಇದರಲ್ಲಿ 11 ಮತಗಳನ್ನು ಪಡೆಯುವ ಮುಖಾಂತರ BJP ಅಭ್ಯರ್ಥಿ ಜಯ ಸಾಧಿಸುವಲ್ಲಿ ಯಶಸ್ವಿಯಾದರು. ಈ ಸಂದರ್ಭದಲ್ಲಿ ಚುನಾವಣೆಯ ಚಾಣಾಕ್ಷತನ ಮೆರೆದ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಅನಿತಾ ಸಿದ್ದೇಗೌಡ ಅವರು ಮಾತನಾಡಿ, ತಾಲೂಕಿನಲ್ಲಿ BJP ಪಕ್ಷ ಸದೃಢವಾಗಿದ್ದು, ಶಾಸಕರಾದ ಸುರೇಶ್ ಗೌಡರ ಕಾರ್ಯವೈಖರಿಗೆ ಜನಮನ್ನಣೆ ಯಶಸ್ಸು ದೊರಕುತ್ತಿದ್ದು, ವಿರೋಧಿ ಬಣಕ್ಕೆ 4 ಮತಗಳು ಬಿದ್ದಿರುವುದೇ ಸಾಕ್ಷಿ. ನೂತನ ಅಧ್ಯಕ್ಷರಾದ ನೀವುಗಳು ಪಂಚಾಯಿತಿಯನ್ನ ಅಭಿವೃದ್ಧಿಯತ್ತ ಹಾಗೂ ಸಾರ್ವಜನಿಕರಿಗೆ ಉತ್ತಮ ಸೇವೆ ಒದಗಿಸುವಲ್ಲಿ ಭಾಗಿಯಾಗಬೇಕೆಂದು ಕಿವಿ ಮಾತನ್ನ ತಿಳಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಸಂಜೀವಯ್ಯ, ಕೆಂಪಹನುಮಯ್ಯ, ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಹಾಜರಿದ್ದು ನೂತನ ಅಧ್ಯಕ್ಷರಿಗೆ ಶುಭಾಶಯಗಳನ್ನು ತಿಳಿಸಿದರು.
ಏನು ನಮ್ಮ ಮಸ್ಕಲ್ ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ, ಈ ಬೆಂಬಲಕ್ಕೆ ನಮ್ಮ ನಾಯಕರಾದಂಥ ಸುರೇಶ್ ಗೌಡರು ಸಾಹೇಬ್ರು ಅವ್ರ ಕಾರಣ ಆಗಿರ್ತಾರೆ. ಯಾಕೆಂದ್ರೆ ಈ ಮಸ್ಕಲ್ ಪಂಚಾಯತಿಲಿ ಏನು ಒಂದು 15 ವರ್ಷದಿಂದನೂ ಸಹ BJP ಬೆಂಬಲಿತವಾಗಿ ಬರ್ತಾ ಇದೆ. ಇವತ್ತು ಸಹ ಅದೇ ಮುಂದುವರ್ಕೊಂಡು ಹೋಗಿದೆ. ಇದಕ್ಕೆ ನಮಗೆಲ್ಲ ಮುಖ್ಯ ಬೆನ್ನೆಲುಬಾಗಿರುವಂಥ ನಮ್ಮ ನಾಯಕರು ಸುರೇಶ್ ಗೌಡರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ಅರ್ಪಿಸ್ತೇನೆ.
ಕಮಲಾಕ್ಷಿ.
ನೂತನ ಗ್ರಾಮ ಪಂಚಾಯತಿ ಅಧ್ಯಕ್ಷರಾ?
ಹೌದು ಸರ್.
ಈಗ ಅಧ್ಯಕ್ಷರಾಗಿದ್ದೀರಲ್ಲ, ಏನೇನು ಕಾರ್ಯಕ್ರಮ ಮಾಡಬೇಕು ಅಂತ ಆಸೆ ಇದೆ?